ನೋಡಿ ಸ್ನೇಹಿತರೆ, ಬೀನ್ಸ್ ತೊಗೊಂಬಂದಾರ್ರಿ ನಿನ್ನೆ ರಾತ್ರಿ. ಅದನ್ನ ಹಿಂಗೆ ಬುಟ್ಟೆಗೆ ಹಾಕಿ ಇಲ್ಲೇ ಬಿಟ್ಟಿದ್ದೀನಿ ರೀ. ಇವತ್ತು ಅದು ಪಲ್ಯ ಮಾಡ್ತೀನಿ. ಇದು ಸೆಲ್ಫು ಇಲ್ಲಿ ಕೂಡ್ಸೀವ್ರಿ. ಇನ್ನೂ ಬಾಂಡೆ ಏನೂ ಹಾಕಿಲ್ಲ ರೀ ಅದಕ್ಕೆ. ಎಲ್ಲ ತೆಗೆದೆಲ್ಲ ಹಾಕಿ ಕಸ ಎಲ್ಲ ಹೊಡ್ಕೋಬೇಕು. ಇಲ್ಲಿ ಹಾಕಿದ್ದೀನಿ ರೀ. ಇದು ಯಾಕೋ ಸರಿ ಅನ್ನಿಸ್ಲಿಲ್ಲ. ಇದೊಂದು ಮಳೆ ಅದಲ್ಲ, ಒಂಥರ ಒಪ್ಪರಿ ಐತ್ರಿ ಈ ಕಡೆ ಎಲ್ಲ ಸರಿ. ಅವು ಇವು ಏನಾಗ್ತಾವ್ರಿ, ಗೋಡೆ ಕಲ್ಲಿನೂ ಆಗ್ತಾವಲ್ಲ, ಮಳೆ ಹೋಗಂಗಿಲ್ಲ. ಹಾಗಾಗಿ ಅಲ್ಲೊಂದು ಇದು ಇತ್ತು, ಅದಕ್ಕೆ ಹಾಕಿದ್ದೆ ನಾನು. ರಾತ್ರಿನೇ ಹಾಕಿದ್ದೀನಿ ರೀ. ಇವಾಗ ಬಾಂಡೆ ಎಲ್ಲ ಆದರೆ ಹಾಕ್ತೀನಿ. ಇದು ಬೀನ್ಸ್ ಪಲ್ಯ ಮಾಡ್ತೀನಿ. ನೋಡ್ರಿ, ಇದು ಗಿಡ ಅದಲ್ರಿ, ಇದು ಪಲಾವ್ ಎಲೆ ಅಂತ ನೋಡ್ರಿ. ಅದಕ್ಕೆ ಇವರು ಓನರ್ ಆಂಟಿ ಹೇಳಿದರು, ಪಲಾವ್ ಎಲೆ ಅದ್ರಿ, ಪಲಾವ್ ಮಾಡಿದ್ರೆ ಹಾಕ್ರಿ ಅಂತ ಹೇಳಿದರು. ಹಾಗಾಗಿ ನಾನು ತೊಗೊಂಬಂದೀನಿ ರೀ, ಎರಡು ಹರ್ಕೊಂಬಂದೆ. ಪಲಾವ್ ಎಲೆ ಅಂತ ನನಗೆ ಗೊತ್ತಿರಲಿಲ್ಲ ರೀ, ಆಂಟಿ ಹೇಳಿದ ಮೇಲೆ ಗೊತ್ತಾಯಿತು ಪಲಾವ್ ಎಲೆ ನೋಡ್ರಿ ಇವಂತ. ಅದಕ್ಕೆ ನಾನು ಎರಡಷ್ಟು ತೊಗೊಂಬಂದೀನಿ ರೀ. ನೋಡ್ಬೇಕು ಅವ್ರ ಅನ್ನ ಎಲ್ಲ ಪಲಾವ್ ಹೆಂಗೆ ಆಗ್ತದಂತ. ಅದೆಲ್ಲ ಸ್ವಲ್ಪ ಹೊಲಸಾಗಿತ್ತು ರೀ, ಅದು ಏನೋ ಹೊಲಸೆಲ್ಲ ಕುಂತಿತ್ತಲ್ಲ, ಅದಕ್ಕೆ ಹಂಗಾಗಿ ಅದನ್ನು ಸ್ವಲ್ಪ ತೊಳೆದು ನಾನು ಪಲಾವ್ಗೆ ಹಾಕಿದೆ. ಬಟ್ ಚಲೋ ಆಗಿತ್ತು ರೀ ಪಲಾವ್, ಮಸ್ತಾಗಿತ್ತು.
ಬರ್ರಿ ನಾಷ್ಟ ಮಾಡೋನು. ನೋಡ್ರಿ, ಸಮೂಹ ನಾಷ್ಟ ನಡ್ದದ. ಅವ್ರ ಪಪ್ಪ ಇವಾಗ ಹೋದ್ರು ನೋಡ್ರಿ ತಿಂದು. ಪಲಾವ್, ಬಿಸಿ ಬಿಸಿ ಪಲಾವ್.
ನೋಡ್ರಿ, ಬಟ್ಟೆ ಎಲ್ಲ ತೊಳೆದಾಕೀನಿ. ಇವಾಗ ಅಡುಗೆ ಮಾಡಬೇಕು. ಅಷ್ಟು ಬಿಸಿಲು ನೋಡ್ರಿ, ಈಗ ಬಿಸಿಲು ಭಾಳ ಬರ್ತದ್ರಿ ಇಲ್ಲೆಲ್ಲ.
ಬರ್ರಿ ಬರ್ರಿ, ಊಟ ನಡ್ದದ ನೋಡ್ರಿ. ಇದು ನಿನ್ನೆ ತೊಗೊಂಬಂದಿದ್ರಲ್ರಿ ಬೀನ್ಸು, ಬೀನ್ಸ್ ಪಲ್ಯ ಮಾಡಿದೆ. ಈಗ ರೀ ರೊಟ್ಟಿ ಅಂತಾರಲ್ರಿ, ಜೋಳದ ರೊಟ್ಟಿ ಬಕ್ರಿ ಇದನ್ನು ಮಾಡೀನಿ ರೀ. ನಮ್ಮ ಮನ್ಯಾಗ ಡೈಲಿ ನಾವು ಮಾಡ್ತೀವಿ ರೀ, ಹಿಂಗಾಗಿ ಅದೇ ಅಡುಗೆ ಇರ್ತದೆ ನೋಡ್ರಿ. ಬೀನ್ಸ್ ಪಲ್ಯ ಮಾಡೀನಿ ನೋಡ್ರಿ.
ಇದು ನೋಡ್ರಿ, ಎಲ್ಲ ಬಟ್ಟೆ ಎಲ್ಲ ನಾನು ಮಡ್ಚಿಡ್ಲಿಕತ್ತಿದ್ದೆ. ಬ್ಯಾರೆಲ್ಲ ತುಂಬ್ಕೊಂಬಂದಿದ್ನಲ್ರಿ ಎಲ್ಲ ಬಟ್ಟೆಗಳು ಹಂಗೆ ಬಿಟ್ಬಿಟ್ಟಿದ್ವಿ. ಎಲ್ಲ ನಾನು ಮಡ್ಚಿಡ್ಲಿಕತ್ತಿದ್ದೆ. ಅದನ್ನೆಲ್ಲ ಹುಡುಗರೆಲ್ಲ ಮತ್ತಷ್ಟೆಲ್ಲ ಹೆಂಗೆ ಮಾಡ್ಯಾರ ನೋಡ್ರಿ, ಮತ್ತೆ ಡಬಲ್ ಕೆಲಸ ಮಾಡ್ಸಿರ್ ನಂಗೆ.
ಏ, ಎಲ್ಲ ಕಿತ್ತೋಗಿ ಬಿಡ, ಅವ್ ಮಡ್ಚಿದ್ದೆಲ್ಲ ಇದ.
ಕುಂತಾನ್ರಿ. ಅವನ ಹೆಸರು ಸಾಮ್ರಾಟ್. ಅವ ಸಣ್ಣ ಅದಾನಂತ.
ಕಾಯಿ ಕಲರ್, ಕಾಯಿ ಕಲರ್, ಕಾಯಿ ಕಲರ್ ಅನ್ನು.
ಕರ್ತಾನಂತ್ರಿ ಅವ್ರ ಅಜ್ಜಿ
ದೊಡ್ಡಪ್ಪ ಕರ್ತಾನಂತ, ದೊಡ್ಡಪ್ಪ ಬಾಳ್ ತರ್ತಾನಂತ ಹೇಳು ಅವ್ರಿಗೆ. ಹೇಳು, ನಾ ದೊಡ್ಡಪ್ಪ ಬಾಳ್ ತರತ್ತಂತ್ರಿ, ಇದು ಏನ್ ಮಾಡ್ತೀರ ಅನ್ನು.
ನನ್ನ ವಿಡಿಯೋನ ಯಾರು ನೋಡಕತ್ರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ ಸ್ನೇಹಿತರೆ. ಇದು ರಾತ್ರಿವರೆಗೂ ಹಂಗೆ ಕಂಟಿನ್ಯೂ ಆಗಿದ್ರಿ. ರಾತ್ರಿ ಎಲ್ಲ ನಾವೆಲ್ಲ ಬಟ್ಟೆ ಎಲ್ಲ ಮಡ್ಚಿಟ್ಟೆನ ಮಲ್ಕೊಂಡೇನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿರಿ. ಸಿಗೋಣ್ರಿ ಮುಂದಿನ ವಿಡಿಯೋದಾಗ.